2003ಯಲ್ಲಿ ಇನ್ಸ್ಟಿಟ್ಯೂಷನ್ನ ಶುರು ಮಾಡಿದಂಥದ್ದು. 2005ಲ್ಲಿ we got NOC from the government. First institution to have a CBSE syllabus in the Kolar. CBSE ಸಿಲೆಬಸ್ಸಿನ first ಪ್ರಪ್ರಥಮ ಇನ್ಸ್ಟಿಟ್ಯೂಷನ್ ಕೋಲಾರದಲ್ಲಿದ್ದು. ಈಗ ಈ ವರ್ಷದಲ್ಲಿ ಎಲ್ಲ ಪ್ರೋಗ್ರಾಮ್ಸು ಭಾಳ ಚೆನ್ನಾಗಿ ನಡೆದಿದೆ. ಒಳ್ಳೆ ರಿವಾರ್ಡ್ಸ್ ತಂದಿದ್ದಾರೆ ನಮ್ಮ ಮಕ್ಕಳು. ಹೊರಗಡೆ ಕಾಂಪಿಟೇಷನ್ಸು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಎಲ್ಲ ಕಡೆನೂ ಹೋಗಿ they got the prizes from the
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ?
20 years and above, 20 ವರ್ಷ ಆಗಿದೆ.
20 ವರ್ಷ.
2005ಲ್ಲಿ ನಮಗೆ NOC ಸಿಕ್ಕಿರುವಂಥದ್ದು. ಆಲ್ಮೋಸ್ಟ್ 20ನೇ ವರ್ಷ ರನ್ ಆಗ್ತಿದೆ ಈಗ.
ನಿಮ್ಮ ಸ್ಕೂಲ್ನಲ್ಲಿ ಓದಿರೋದು ವಿದ್ಯಾರ್ಥಿ ಯಾವ್ದು ಸ್ಥಾನದಲ್ಲಿ ಇದ್ದೀರಾ?
ಬೇಕಾದಷ್ಟು ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಒಳ್ಳೊಳ್ಳೆ ಪೋಸ್ಟ್ಗಳಿಗೆ ಹೋಗಿದ್ದಾರೆ.
ಮತ್ತು ನಿಮ್ಮ ಸ್ಕೂಲ್ ಸ್ಟೂಡೆಂಟ್ಸ್ಗೆ ಏನು ಹೇಳಕ್ಕೆ ಬಯಸ್ತೀರಾ ನೀವು ಫ್ಯೂಚರ್ ಮಕ್ಕಳಿಗೆ?
ಮಕ್ಕಳಿಗೆ we are giving very good education, standard knowledge ಕೊಡ್ತಿದ್ದೀವಿ. ಅದನ್ನು we are going to continue. ಈ ವರ್ಷ ಆ್ಯಕ್ಚುಲ್ ಆಗಿ ನಾವು ಹಲೋ ಪ್ರೀ ಸ್ಕೂಲಲ್ಲಿ ಒಂದು ಹೊಸ ಸಪ್ರೇಟ್ ವಿಂಗ್ ಮಾಡಿ ಪ್ರೀ ಸ್ಕೂಲ್ನ ಸಪ್ರೇಟ್ ವಿಂಗ್ ಮಾಡಿದ್ದೀವಿ. ಹಲೋ ಕಿಡ್ಸ್ ಫ್ರಾಂಚೈಸಿ ತಗೊಂಡು we are doing it in a proper way.
ಮತ್ತು ಯಾರು ಪ್ರೋಗ್ರಾಮ್ಗೆ VIPs ಗೆಸ್ಟ್ಗಳು ಯಾರು ಬಂದಿದ್ದಾರೆ ಸರ್?
ಇವತ್ತು ನಮ್ಮ ಗೆಸ್ಟಾಗಿ ಕೋಲಾರ MP ಅವರು ಬರೋರಿದ್ದರು ಮತ್ತು DYSP ಅವರು ಬಂದಿದ್ದರು. Program was good. Doctor Lavanya, Vice President of the institution.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಲಾವಣ್ಯ ಅಂತ. ಇವತ್ತಿಲ್ಲಿ ರಾಕ್ ವ್ಯಾಲಿ ಇನ್ಸ್ಟಿಟ್ಯೂಷನ್ದು ಸ್ಕೂಲ್ ಡೇ ನಡೀತಿದೆ. ಸೊ ಎಲ್ಲ ಮಕ್ಕಳು ಎಂಥೂಸಿಯಾಸ್ಟಿಕ್ ಆಗಿ ಬಂದು they are all participating. I wish the staff and the parents to have a very grand success of this function. Thank you.
ಮಹಿಳಾ ಸೇವಾ ಎಜುಕೇಷನ್ ಟ್ರಸ್ಟಿನ ಅಧ್ಯಕ್ಷರು.
ಹಲೋ, ನಮಸ್ತೆ. ರಾಕ್ ವ್ಯಾಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಪ್ರೆಸಿಡೆಂಟು. ಇವತ್ತು ಆನ್ಯುವಲ್ ಡೇ ಇದೆ, ಹಾಗಾಗಿ ಚೆನ್ನಾಗಿ ಬಂದಿದೆ ಪ್ರೋಗ್ರಾಮು. ಮಕ್ಕಳು ಒಳ್ಳೆ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. Very good, very nice program.
Good afternoon. Myself Sujata Satish Kumar, Principal of Rock Valley International School. We are celebrating 20th annual day celebration. I'm very proud to be a part of Rock Valley Institution. Very good infrastructures we have and very good faculties are there. From pre-KG to 10th standard it is there. We are running CBSE board. I'm very glad to be a part of Rock Valley Institution.
Thank you.
Valley ಶಾಲೆಯ ಅಡ್ಮಿನಿಸ್ಟ್ರೇಟಿವ್ ಡೈರೆಕ್ಟರ್ ಕೆಲಸ ಮಾಡ್ತಾ ಇದ್ದೀವಿ. ಸುಮಾರು ಒಂದು 10 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಸುಮಾರು ಈ ಒಂದು ಶಾಲೆಯ ವಾರ್ಷಿಕೋತ್ಸವಕ್ಕೆ ಆಗಮಿಸಿ ಮಲ್ಲೇಶ್ವರ ಬರಬೇಕಾಗಿತ್ತು, ಕಾರಣಾಂತರದಿಂದ ಬಂದಿಲ್ಲ. ಆದರೆ ನಾಗ್ತೇವರು, ಡಿ.ಎಸ್. ನಾಗ್ತೇವರು ಬಂದು ನಮ್ಮ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಅವರು ಒಂದು ಒಳ್ಳೆಯ ಭಾಷಣವನ್ನು ನೀಡಿ ನಿರ್ಗಮಿಸಿದರು.